Hi friends, good morning, welcome to my channel. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Girija aradhya ಮಾಡುವ ನಮಸ್ಕಾರಗಳು. ನಾನು ನಿಮಗೆ ಒಂದು ಬಹಳ ಮುಖ್ಯವಾದ ವಿಷಯವನ್ನು ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದೇನೆಂದರೆ ಉಳಿತಾಯ. ಉಳಿತಾಯವನ್ನು ನಾನು ಹಂತ ಹಂತವಾಗಿ ನಿಮಗೆ ತಿಳಿಸಿಕೊಡ್ತೀನಿ ಫ್ರೆಂಡ್. ಈ ಉಳಿತಾಯದ ಒಂದು ಭಾಗವನ್ನು ಈ ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್. ಗೃಹಿಣಿಯರೇ ಮನೆಯಲ್ಲೇ ಇದ್ದುಕೊಂಡು ಉಳಿತಾಯ ಹೇಗೆ ಮಾಡ್ಬೋದು ಅನ್ನೋದನ್ನು ನಾನು ಸಿಂಪಲಾಗಿ ನಿಮಗೆ ಹೇಳ್ಕೊಡ್ತೀನಿ ಬನ್ನಿ. ಈಗ ಮನೆ ಖರ್ಚಿಗೆ ಅಂತ ನಮಗೆ ಹಣ ಕೊಟ್ಟೇ ಕೊಡ್ತಾರೆ. ಆ ಹಣದಲ್ಲಿ ನಾವು ಒಂದು ಸ್ವಲ್ಪ ಭಾಗ ಖರ್ಚು ಮಾಡಿ ಇನ್ನೆಷ್ಟು ಖರ್ಚು ಮಾಡಿ ಉಳಿದ ಭಾಗವನ್ನು ಭಾಗವನ್ನು ಹೇಗೆ ಉಳಿತಾಯ ಮಾಡಬಹುದು ಅನ್ನೋದನ್ನು ನಾನು ಸಿಂಪಲಾಗಿ ಹೇಳ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಏನು ಗೊತ್ತಾ, ನಮ್ಮ ಏರಿಯಾದಲ್ಲಿ ಅಂದರೆ ನೀವು ಇರ್ತಿಲ್ಲ ಆ ಏರಿಯಾದಲ್ಲಿ ಯಾವುದಾದರೂ ಒಂದು ಗೃ ಗೃಹಿಣಿಯರ ಸ್ವಯಂ ಉಳಿತಾಯ ಸಂಘ ಇರುತ್ತೆ ಸ್ನೇಹಿತರೆ. ಅದು ನಿಮ್ಮ ಪರಿಚಯದವರೇ ಮಾಡಿರ್ತಾರೆ, ಏನು ಭಯ ಪಡಬೇಕಾಗಿಲ್ಲ. ಏಕೆಂದರೆ ನಿಮ್ಮ ಅಕ್ಕಪಕ್ಕ ಮನೆಯವರು ಅಥವಾ ಗೊತ್ತಿರೋವರೇ ಈ ಸಂಘವನ್ನು ನಡೆಸ್ತಿರ್ತಾರೆ. ಇದು ಗೌರ್ಮೆಂಟ್ ಇಂದ ಅನ್ವಯವಾಗಿರ್ತದೆ ಸ್ನೇಹಿತರೆ. ಇದು ಇದು ಈ ಸಂಘಕ್ಕೆ ನೀವು ಮೊದಲು ಮೆಂಬರ್ಶಿಪ್ ಆಗಿ ಮೆಂಬರ್ಶಿಪ್ ಆಗಿಬಿಟ್ಟು ಇದಕ್ಕೆ ತಿಂಗಳು ತಿಂಗಳು ಹಣವನ್ನು ಪಾವತಿ ಮಾಡಿಸಿ. ಅದು ಒಂದು ಇಷ್ಟು ಅಂತ ನಿಮಗೆ ನಿಗದಿಪಡಿಸಿರ್ತಾರೆ ಆ ಹಣವನ್ನು. ಉದಾಹರಣೆಗೆ ಒಂದು ನೂರ ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ನೂರು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗ್ಬೋದು ಸ್ನೇಹಿತರೆ. ಈ ಹಣವನ್ನು ತಿಂಗಳು ತಿಂಗಳು ನೀವು ಪಾವತಿಸ್ತಾ ಬಂದಿದ್ರೆ ನಿಮಗೆ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಯಾವಾಗ ಬೇಕಾದರೂ ಹಣವನ್ನು ಅವರು ನಿಮಗೆ ಕಡಿಮೆ ಬಡ್ಡಿ ದರದಲ್ಲಿ ಕೊಡ್ತಾರೆ. ಮತ್ತು ಇವಾಗ ನಮ್ಗೆ ಅರ್ಜೆಂಟ್ ಇದೆಯಪ್ಪ, ನಂಗೆ ತಕ್ಷಣ ಬೇಕು, ನಮಗೆ ಮಕ್ಕಳು ಫೀಸ್ ಕಟ್ಟಬೇಕು ಅಂತಂದರೆ ನಿಮಗೆ ತಕ್ಷಣ ನಮಗೆ ಬೇಕಾದಾಗ ದುಡ್ಡು ತೊಗೋಬೋದು ಸ್ನೇಹಿತರೆ, ಏನು ಭಯ ಇಲ್ಲ. ಏಕೆಂದರೆ ನಿಮಗೆ ಇದು ಅಕ್ಕಪಕ್ಕ ಮನೆಯವರೇ ಪರಿಚಯದಿರೋರೇ ಗೊತ್ತಿರ್ತಾರೆ ಸ್ನೇಹಿತರೆ, ಏನು ನಷ್ಟ ಆಗೋದಂತೂ ಆಗಲ್ಲ ಇದರಿಂದ. ಮತ್ತು ನಿಮಗೆ ಬೇರೆ ಕಡೆ ಹೋದರೆ ಹೆಚ್ಚು ಬಡ್ಡಿ ದರದಲ್ಲಿ ಹಣವನ್ನು ತೆಗೆದುಕೊಳ್ಳ ಬೇಕಾಗುತ್ತದೆ. ಇದರಿಂದ ನಮಗೆ ಇದರಿಂದ ಏನು ಉಪಯೋಗ ಅಂದರೆ ಕಡಿಮೆ ದ ಬಡ್ಡಿ ದರದಲ್ಲಿ ಹಣ ಸಿಗುತ್ತದೆ. ಮತ್ತು ನಮ್ಗೆ ಯಾವಾಗ ಬೇಕಾದರೂ ತಕ್ಷಣ ನಮಗೆ ಹಣ ಸಿಗುತ್ತದೆ ಸ್ನೇಹಿತರೆ. ಮತ್ತು ನಮಗೆ ಇದು ನನಗೆ ಕಟ್ಟೋಕ್ಕಾಗಲ್ಲ, ನಾನು ಇವಾಗಲೇ ಕ್ಲೋಸ್ ಮಾಡ್ತೀನಿ ಅಂದರೆ ನೀವು ಎಷ್ಟು ಹಣವನ್ನು ಕಟ್ಟಿದ್ದೀರೋ ಅಷ್ಟು ಹಣಕ್ಕೆ ಬಡ್ಡಿ ಸೇರಿಸಿ ನಮಗೆ ರಿಟ್ ರಿಟರ್ನ್ ಮಾಡ್ತಾರೆ ಸ್ನೇಹಿತರೆ. ಎಂಥ ಭಯ ಇರುವುದಿಲ್ಲ ಇದರಲ್ಲಿ. ಮತ್ತು ನಮಗೆ ಏನು ಗೊತ್ತಾ ಸ್ನೇಹಿತರೆ, ನಮ್ಗೆ ಇವಾಗ ಏನಾರು ಬೇಕು, ಒಂದೇನಾರು ಆಸೆ ಬೇಕಪ್ಪ, ಒಂದು ಗ್ರಾಮ್ ಚಿನ್ನ ತಗೋಬೇಕು ಅಂದರೆ ನಾವು ತಿಂಗಳು ತಿಂಗಳು ಈ ಥರ ಕೂಡಿ ಉಳಿಸಿ ಹಣವನ್ನು ಉಳಿಸಿ ಈ ಸಂಘದಲ್ಲಿ ಕಟ್ಟಿದರೆ ನಮಗೆ ಇವಾಗ ಒಂದು ಹತ್ತು ಸಾವಿರ ಬೇಕು ಅಂದರೆ ನಮ್ಗೆ ಹತ್ತು ಸಾವಿರ ತೊಗೊಂಡು ನಮ್ಮ ಆಸೆನೂ ನಾವು ಈಡೇರಿಸ್ಕೋಬೋದು ಸ್ನೇಹಿತರೆ. ಈ ಉಳಿತಾಯ ಹಣದಿಂದ ನಮಗೆ ನಮಗೆ ಬೇಕಾದನ್ನು ಬೇಕಾದ್ದನ್ನು ತೆಗೆದುಕೊಂಡು ನಮ್ಮ ಆಸೆಯನ್ನು ಈಡೇರಿಸ್ಕೋಬೋದು ಸ್ನೇಹಿತರೆ. ಇದು ಹೆಚ್ಚಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಕಂಡುಬರುತ್ತದೆ ಸ್ನೇಹಿತರೆ. ಗ್ರಾಮೀಣ ಪ್ರದೇಶಗಳಲ್ಲಿ ಎಲ್ಲ ಮಹಿಳೆಯರು ಇದರ ಅನುಕೂಲವನ್ನು ಉಪಯೋಗಿಸ್ತಾ ಇದ್ದಾರೆ ಸ್ನೇಹಿತರೆ. ಆದರೆ ನಾವು ನಮ್ಮ ನಮಗೆ ಈ ಥರ ಅನುಕೂಲ ಇದೆ ಅಂತ ಅಂದಾಗ ನಾವು ಇದನ್ನು ಉಪಯೋಗಿಸ್ಕೊಳ್ಳೋಣ ಸ್ನೇಹಿತರೆ. ಇದು ಎಂಥ ಭಯ ಪಡಬೇಕಂತ.
ಆಗಿಲ್ಲ. ಈ ಸ್ವಯಂ ಉಳಿತಾಯ ಸಂಘದಿಂದ ನಮಗೆ ಹೆಚ್ಚಿನ ಅನುಕೂಲಗಳಾಗುತ್ತದೆ ಸ್ನೇಹಿತರೆ. ಏನು ಭಯ ಪಡಬೇಕಾಗಿಲ್ಲ ಸ್ನೇಹಿತರೆ. ಈ ಸಂಘದ ಉಪಯೋಗವನ್ನು ನಾವು ಉಪಯೋಗಿಸಿಕೊಳ್ಳೋಣ ಸ್ನೇಹಿತರೆ. ಈ ಉಳಿತಾಯದ ಬಗ್ಗೆ ವಿಡಿಯೋ ಮಾಡಿರೋದು ನಿಮಗೆ ಇಷ್ಟವಾದಲ್ಲಿ ಸ್ನೇಹಿತರೆ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ಉಳಿತಾಯದ ಬಗ್ಗೆ ನಾನು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಸ್ನೇಹಿತರೆ. Thank you very much ಸ್ನೇಹಿತರೆ. Thank you very much. Bye.